ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಒಂದು ಡಿಫ್ರೆಂಟ್ ಆಗಿರೋ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಭಾತಿನ ಪುಡಿ ಅಂತಲೂ ಹೇಳ್ಬೋದು, ಅಥವಾ ನೀವು ಚಟ್ನಿ ಪುಡಿ ಥರನೂ ಇದನ್ನು ಬಳಸ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ಇದಕ್ಕೆ ಯಾವ್ಯಾವ ಪದಾರ್ಥಗಳನ್ನು ಬಳಸಬೇಕು ನೋಡೋಣ ಬನ್ನಿ. ಈಗ ನಾನಿಲ್ಲಿ ಎಲ್ಲ ಮೆಜರ್ಮೆಂಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದೇ ಪ್ರಕಾರ ಹೇಳ್ತಾ ಹೋಗ್ತೀನಿ. ಕಾಲು ಬಟ್ಲು ಹೆಸರುಬೇಳೆ, ಕಾಲು ಬಟ್ಲು ಹುರುಳಿಕಾಳು, ಆಮೇಲೆ ಕಾಲು ಬಟ್ಲು ಕಡಲೆಬೇಳೆ, ಕಾಲು ಬಟ್ಲು ಉದ್ದಿನಬೇಳೆ, ಆಮೇಲೆ ಕಾಲು ಬಟ್ಲು ಗೋಧಿ, ಒಂದು ಕಾಲು ಭಾಗದಷ್ಟು ಒಣಕೊಬ್ಬರಿ ತುರಿ, ಮತ್ತು ಒಂದು 10ರಿಂದ 15 ಆಗಷ್ಟು ಕಾಳುಮೆಣಸು, 1.5 ಚಮಚ ಜೀರಿಗೆ, ಇಂಗು, ಹಾಗೆಯೇ ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದು ನಿಮ್ಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ, ಹಾಕ್ಕೊಂಡು ಒಂದು ಸಲ ಟ್ರೈ ಮಾಡಿರಿ. ಮತ್ತು ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು 20ರಿಂದ 25 ಆಗಷ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗುಂಟೂರು ಮೆಣಸಿನ್ಕಾಯಿನೂ ಇದಕ್ಕೆ ಸೇರಿಸ್ಕೋಬೋದು. ಈಗ ನಾನು ಒಂದೊಂದಾಗಿ ಹುರಿತಾ ಹೋಗ್ತೀನಿ. ಹಾಗೆ ಈ ಪುಡಿ ಹೇಗಿರುತ್ತೆ, ಇದರ ವಿಶೇಷತೆ ಏನೂ ತಿಳಿಸ್ತಾ ಹೋಗ್ತೀನಂತೆ. ಇಲ್ಲಿ ನಾನು ಉದ್ದಿನ ಕಾಳು ಗುಂಡಾಗಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆ ಬರುತ್ತಲ್ಲ ಚಿಕ್ಕ ಚಿಕ್ಕದಾಗಿ, ಅದನ್ನು ಸಹ ತೊಗೋಬೋದು, ಯಾವುದಾದ್ರೂ ಪರವಾಗಿಲ್ಲ. ಈ ಥರ ಚೆನ್ನಾಗಿ ಎಲ್ಲ ಕಾಳುಗಳನ್ನು ಸಪ್ರೇಟ್ ಸಪ್ರೇಟಾಗಿಯೇ ನಾವು ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಕೆಂಪಾಗಿ ಹುರಿಬೇಕು, ಯಾವುದಕ್ಕೂ ಎಣ್ಣೆಯನ್ನು ಸೇರಿಸಬಾರ್ದು, ಹಾಗೆ ಡ್ರೈ ರೋಸ್ಟನ್ನು ಮಾಡ್ಕೋಬೇಕು. ಇದಕ್ಕೆ ನಾನು ಕಡಲೆಬೇಳೆ ಹಾಕಿ ಹುರಿತಾ ಇದ್ದೀನಿ. ಹೀಗೆ ಒಂದೊಂದಾಗೆ ಒಂದೊಂದಾಗೆ ಹಾಕ್ಕೊಂಡು ಹುರ್ಕೊತಾ ಹೋಗೋಣಂತೆ. ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ, ತುಂಬ ಡಿಫ್ರೆಂಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ನೀವು ಇದನ್ನು ಭಾತ್ ಥರನೂ ಉಪಯೋಗಿಸ್ಕೋಬೋದು, ಭಾತಿನ ಪುಡಿ ಥರನೂ. ಹೇಗೆ ಅಂತಂದರೆ, ನೀವು ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ನೀವು ಈ ಪುಡಿಯನ್ನು ಹಾಕ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ, ಘಮ್ಮಂತ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನೀಗ ಹೆಸರುಬೇಳೆ ಹಾಕಿ ಹುರ್ಕೊಂಡು ತೆಕ್ಕೊಂಡಿದ್ದೀನಿ. ಈಗ ಕಾಲು ಕಪ್ಪಾಗಷ್ಟು ಹುರುಳಿಕಾಳನ್ನು ಹಾಕಿ ಹುರಿತಾ ಇದ್ದೀನಿ. ಹುರುಳಿಕಾಳು ಇದರಲ್ಲಿ ಬಳಸೋದೇ ತುಂಬ ವಿಶೇಷತೆ ಅಂತ ನಿಮ್ಗೆ ಅನಿಸ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ನಮಗೆ ಎಲ್ಲಾದರೂ ಮೂಳೆಗಳು ನೋವು ಇದ್ದರೆ ಅದು ಕಡಿಮೆ ಆಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಎಲ್ಲ ಬೇಳೆಗಳನ್ನು ತಿಂದರೆ ಗ್ಯಾಸ್ ಆಗೇ ಆಗುತ್ತೆ, ಆದರೆ ಹುರುಳಿಕಾಳು ಮಾತ್ರ ಗ್ಯಾಸ್ಟ್ರಿಕ್ಕು ಮಾಡೋದಿಲ್ಲ. ಹಾಗಾಗಿ ತುಂಬ ಶಕ್ತಿಯುತ ಅಂತ ಹೇಳ್ಬೋದು, ತುಂಬ ಬಲ ಕೊಡುತ್ತೆ ದೇಹಕ್ಕೆ. ಮಕ್ಳಿಗೂ ಅಷ್ಟೇ ಹುರುಳಿಕಾಳು ಜಾಸ್ತಿ ಕೊಡ್ತಾಯಿರಿ. ಅದು ಬೇಯಿಸಿರೋ ಕಟ್ಟು ಆಗಲಿ, ಅದರಿಂದ ಸಾರು ಮಾಡೋದು, ಹುರುಳಿಕಾಳು ಪಲ್ಯ, ಆಮೇಲೆ ಮೊಳಕೆ ಎಬ್ಬಿಸ್ಬಿಟ್ಟು ಅದನ್ನು ನೀವು ಸಲಾಡ್ ಥರ ಮಾಡಿ ಮಕ್ಳಿಗೆ ಕೊಡೋದು, ಈ ಥರ ಹುರುಳಿಕಾಳನ್ನು ಯಥೇಚ್ಛವಾಗಿ ಬಳಸೋದು ತುಂಬ ಒಳ್ಳೆಯದು. ಮತ್ತು ಕಫದ ಪ್ರವೃತ್ತಿ ಯಾರಿಗಿರುತ್ತೆ ಅದನ್ನು ಕಫನೂ ತುಂಬ ಚೆನ್ನಾಗಿ ಕರಗಿಸುತ್ತೆ ಇದು ಹುರುಳಿಕಾಳು. ನೋಡಿರಿ, ಈಗ ಗೋಧಿಯನ್ನು ಹುರಿತಾ ಇದ್ದೀನಿ. ಗೋಧಿನೂ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಇದು ಗೋಧಿ ಹಾಕೋದೇ ಒಂದು ವಿಶೇಷತೆ ಈ ಪುಡಿಗೆ. ಒಳ್ಳೆ ಫ್ಲೇವರ್ ಕೊಡುತ್ತೆ, ಘಮ್ ಅಂತ ಪರಿಮಳ ಇರುತ್ತೆ. ನೀವು ಬರೀ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಪುಡಿ ಹಾಕ್ಕೊಂಡು ಕಲಿಸ್ಕೊತಿದ್ರೇ ಅಷ್ಟು ಪರಿಮಳ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ, ಮರಿಬೇಡಿ. ನೋಡಿರಿ, ಗೋಧಿ ಈ ಥರ ದಪ್ಪ ದಪ್ಪನಾಗಿ ಆಗಿ ಪಟ ಪಟ ಅಂತ ಸಿಡಿತಾ ಇರುತ್ತೆ, ಅವಾಗ ತೆಗೆದುಬಿಡೋದು. ಈಗ ಜೀರಿಗೆ ಮೆಣಸು ಎರಡನ್ನೂ ಸಹ ಹುರ್ಕೊತಾ ಇದ್ದೀನಿ. ಮೆಣಸು ತುಂಬ ಹಾಕೋದಕ್ಕೆ ಹೋಗಬೇಡ್ರಿ, ಸುಮ್ಮನೆ ಸ್ವಲ್ಪ ಫ್ಲೇವರ್ಗೆ ಹಾಕ್ಕೊಳ್ಳೋದು. ಇದೂ ಅಷ್ಟೇ, ಜೀರಿಗೆ ಮೆಣಸು ಒಳ್ಳೆ ಪರಿಮಳ ಬರುತ್ತೆ, ಆಮೇಲೆ ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ ಪುಡಿಗೆ. ಈಗ ನಾನು ಒಣಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ, ಕಲರ್ ಬರಲಿ ಅಂತ ಅಷ್ಟೇ. ನೀವು ಇದನ್ನು ಭಾತಿನ ಪುಡಿ ಅಂತನಾದರೂ ಅನ್ಬೋದು, ಯಾವಾಗಾದರೂ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮಾಡಿ ಕೊಡ್ಬೋದು. ಯಾವಾಗಲೂ ಒಂದೇ ಥರ ಬಾತ್ ಮಾಡ್ಕೊತಾ ಇರ್ತೀವಲ್ವ, ಅದಕ್ಕೋಸ್ಕರ ಇದು ಒಂದು ಡಿಫ್ರೆಂಟ್ ಆಗಿರುತ್ತೆ. ನೀವು ಬೇಕಾದರೆ ಚಟ್ನಿ ಪುಡಿ ಥರನೂ ಬಳಸ್ಕೋಬೋದು, ಅನ್ನಕ್ಕೆ ಪುಡಿಯಾಗಿ ಬಳಸ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಹುಣಸೆ ಹಣ್ಣು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಅದೊಂಥರ ಫ್ಲೇವರ್ ಇರುತ್ತೆ ಪುಡಿಗೆ, ಒಂದು ಸ್ವಲ್ಪ ಹುಳಿ ಹುಳಿ ಇರುತ್ತೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಹೀಗೆ ನೋಡಿರಿ, ಚೆನ್ನಾಗಿ ಹುರ್ಕೊಂಡು ತೆಕ್ಕೊಂಡ್ಮೇಲೆ ನಾವು ಕೊನೆಯದಾಗಿ ಒಣಕೊಬ್ಬರಿಯನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಟ್ರೆ ಸಾಕು. ಇದೇನು ಜಾಸ್ತಿ ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಒಂದು ಸ್ವಲ್ಪ ಈ ಬಾಣಲಿನೇ ಬಿಸಿ ಇರುತ್ತಲ್ವ, ಅದು ಸ್ವಲ್ಪ ಬೆಚ್ಚಗಾಗೇ ಆಗುತ್ತೆ. ಇಷ್ಟು ಹುರ್ಕೊಂಡಾದಮೇಲೆ ನೋಡಿರಿ, ಇದಕ್ಕೊಂದು ಸ್ವಲ್ಪ ಇಂಗನ್ನು ಹಾಕಿದ್ದೀನಿ ಫ್ಲೇವರ್ಗೆ. ಮತ್ತು ಒಣಮೆಣ್ಸಿನ್ಕಾಯಿ ಫಸ್ಟ್ ಹಾಕ್ಕೊಂಡು ಮಿಕ್ಸಿಗೆ ಪೌಡರ್ ಮಾಡ್ಕೊಂಡ್ಮೇಲೆ ನಾವು ಕಾಳುಗಳನ್ನು ಹಾಕೋಣ. ನೀವು ಉಪ್ಪು ಬೇಕಾದರೆ ಇದಕ್ಕೇ ಸೇರಿಸ್ಬೋದು, ಇಲ್ಲ ನಾವು ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊತೀವಿ ಅಂದರೆ ಹಾಗೂ ಮಾಡ್ಕೋಬೋದು. ನೋಡಿರಿ, ಒಣಮೆಣ್ಸಿನ್ಕಾಯಿ ಒಂದು ಸಲ ರುಬ್ಬಾದಮೇಲೆ ನೋಡಿರಿ, ಈಗ ಒಣ ಕೊಬ್ಬರಿಯನ್ನು ಹಾಕಿ ಒಂದು ಸಲ ಪೌಡ್ರ್ ಮಾಡಿಬಿಡ್ತೀನಿ. ಈಗ ಇದಕ್ಕೆ ನಾವು ಹುರಿದಿರುವಂಥ ಎಲ್ಲ ಬೇಳೆಕಾಳುಗಳನ್ನು ಹಾಕಿ ನುಣ್ಣಗೆ ಪೌಡ್ರ್ ಮಾಡಬೇಕು. ಇದಕ್ಕೆ ನಾನು ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಹುಣಸೆ ಹಣ್ಣು ಹಾಕಿದ್ನಲ್ಲ ಅದಕ್ಕೋಸ್ಕರ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಹಾಕಿದ್ರೂ. ನೋಡಿರಿ ಸ್ನೇಹಿತರೆ, ಡಿಫ್ರೆಂಟ್ ಆಗಿರೋ ಎಲ್ಲ ಬೇಳೆಕಾಳುಗಳನ್ನು ಸೇರಿಸಿ ಮಾಡ್ತಕ್ಕಂತಹ ಚಟ್ನಿ ಪುಡಿ ರೆಡಿಯಾಗಿದೆ, ಅಥವಾ ಭಾತಿನ ಪುಡಿ ಅಂತಲೂ ಅನ್ಬೋದು. ಒಂದು ಸಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ತುಂಬ ದಿನ ಆಯಿತು ವೀಡಿಯೋಸ್ ಹಾಕೋದಕ್ಕಾಗಿಲ್ಲ. ನಂದು ಇನ್ನೊಂದು ಚಾನಲ್ ಇದೆಯಲ್ಲ ಆಧ್ಯಾತ್ಮವಾಣಿ, ಅದರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಹಬ್ಬಗಳು ಅದು ಎಲ್ಲ ಇದೆ, ಅದಕ್ಕೋಸ್ಕರ. ಮತ್ತು ಇನ್ಮೇಲೆ ನಾನು ಅಡುಗೆ ವೀಡಿಯೋಗಳನ್ನು ಹಾಕ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.